ಸುದ್ದಿಗೊಂಚಿಲಿಗೆ ಸ್ವಾಗತ. PosaKural ಬಳಗ ಸದ್ಭಾವನಾ ವೇದಿಕೆ, ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್, ಬಿಲ್ಲವ ಸೇವಾ ಸಮಾಜ ಯುವವಾಹಿನಿ ಕೊಲ್ಯ, ರೋಟರಿ ಸಮುದಾಯ ದಳ ಕೊಲ್ಯ ಬೊಕ ನವೋದಯ ಫ್ರೆಂಡ್ ಸರ್ಕಲ್ ಉಳ್ಳಾಲ ಬೈಲ್, ಜಮಾತೆ ಇಸ್ಲಾಮಿ ಹಿಂದ್ ಉಳ್ಳಾಲದ ಒಟ್ಟು ಸೇರಿಗೆಡು ದೀಪಾವಳಿ ಸೌಹಾರ್ದ ಸಂಗಮ ಬಾರಿ ಪೊರ್ಲುಡು ಕೊಲ್ಯ ನಾರಾಯಣಗುರು ಸಭಾಂಗಣಡು ಗುರುವಾರ ಬೈಯಡು ನಡತಂಡು.
PosaKural ಬಳಗ ಸದ್ಭಾವನಾ ವೇದಿಕೆ, ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಬೊಕ್ಕ ಬಿಲ್ಲವ ಸೇವಾ ಸಮಾಜ ಯುವವಾಹಿನಿ, ರೋಟರಿ ಸಮುದಾಯದಳ ಕೊಲ್ಯ, ಉಳ್ಳಾಲಬೈಲ್ ನವೋದಯ ಫ್ರೆಂಡ್ಸ್ ಸರ್ಕಲ್, ಜಮಾತೆ ಇಸ್ಲಾಮಿ ಹಿಂದ್ ಉಳ್ಳಾಲದ ಒಟ್ಟು ಸೇರಿಗೆಡ್ ಕೊಲ್ಯ ನಾರಾಯಣಗುರು ಸಭಾಂಗಣಡ್ ಅಟಣೆ ಮಲ್ತಿನ ಸೌಹಾರ್ದ ದೀಪಾವಳಿ ಸಂಗಮ ಕಾರ್ಯಕ್ರಮಗ್ ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರದ ಪ್ರಧಾನ ಧರ್ಮಗುರುಕ್ಲು ವಂದನೀಯ ಸಿಪ್ರಿಯನ್ ಪಿಂಟೋ ತುಡರ್ ಬೆಳಗಾದ ಚಾಲನೆ ಕೊರಿಯರು. ದೀಪಾವಳಿ ಕೇವಲ ಹಿಂದುಲೆನ ಪರ್ಬ ಮಾತ್ರ ಆತು, ಅವು ಮಾತೆರ್ನಲ ಪರ್ಬ. ನಮ್ಮ ಮಾತೆರ್ಲ ಸೌಹಾರ್ದಡ್ ಬದುಕಂಡ ಅವ್ವೇ ಸಂಗಮ. ಮಾತೆರ್ಲ ಬೊಲ್ಪುದ ದೀಪದಲಕ ಮಾತೆರೆಗ್ಲ ಪ್ರೀತಿ ಕೊರ್ದು ಪ್ರೀತಿಡು ಬದುಕಗ ಪಂಡದ ವಂದನೀಯ ಸಿಪ್ರಿಯನ್ ಪಿಂಟೋ ಆಶೀರ್ವಚನದ ಪಾತ್ರ ಪಂಡೇರು.
ದೀಪಾವಳಿ ಖಾಲಿ ಹಿಂದೂ ಜನಕುಲ್ನ ಪರ್ಬ ಅತ್ತು, ಇದು ಮಾತ ಜನಕುಲ್ನ ಪರ್ಬ. ಎಂಕ್ಲೆಗ್ ಪತ್ತೊಂಜಿ ವರ್ಷ ಸೆಮಿನಾರ್ ಕಲ್ಪನಾಗ ಪ್ರತಿ ವರ್ಷ ದೀಪಾವಳಿ ಸಂಭ್ರಮ ಮಲ್ಪರಿ ಇತ್ತಂಡು ಭಾರಿ ಒಂಜಿ ಖುಷಿ ಎಂಕ್ಲೆಗ್. ಅಂಚ ಈ ಪರ್ಬ ಮಾತ ಜನಕುಲೆಗ್ ಒಂಜಿ ಸೌಹಾರ್ದ ಅಂಚನೆ ಒಂಜಿ ಸಂಗಮ, ಸೌಹಾರ್ದ ಸಂಗಮ ಸದಾನ ಅರ್ಥ ಒಂಜಿ. ಬೇತೆ ಬೇತೆ ಜಾತಿಯ ಜನಕುಲು ಸೌಹಾರ್ದೊಡು ಬಾಳು ಐತ ಮುಖ ಮುಖಾಂತರ ಒಂಜಿ ಸಂಗಮ ಆಪುಂಡು. ಈ ಸಂಗಮ ಆವರೆ ತುಲೆಗೆ ಎಂಕ್ಲು ಇತ್ತೆ ಪೊತ್ತೈನ ಆ ಒಂಜಿ ದೀಪ, ದೇವರೇ ದೀಪ ಆಗ. ಯೇಸು ಒಂಜಿ ಪಾತ್ರ ಪಂತೇರು, I am the light of the world, you are the light of the world ಅಂತ. ಮಾತೆರ್ಲ ಎಂಕ್ಲು ದೇವೆರ್ಲ ದೀಪ, ಎಂಕುಲ್ಲ ದೀಪ. ದೀಪ ಎಂಚ ಪೊತ್ತುಂಡು ಉರಿಯುಂಡು, ಕತ್ತಲೆ ದೂರ ಮಲ್ತದು ಎಂಕ್ಲೆ ಬೊಲ್ಪು ಮಾತ್ರ ಪ್ರಜ್ವಲನ ಕೊರ್ಪುಂಡು. ಅಂಚಿತ್ನ ಜನಕುಲು ನಾವೆಲ್ಲ ಎಂಕ್ಲೆಲ್ಲ ಎಂಕ್ಲು ಮಾತೆರ್ಲ ಆವಡಂತ ದೇವರಡ ಯಾ ನಟ್ಟದು.
ಗ್ಯಾರಂಟಿ ಇಜ್ಜಾಂದಿನ ನಶ್ವರ ಬದುಕಡು ನಮ ಬದುಕೊಂದುಲ್ಲ. ಎಲ್ಲ ಪನ್ಪಿನವು ಏರೆಗ್ಲ ಗ್ಯಾರಂಟಿ ಇಚ್ಚಿ. ಅಂಚಾದ್ ಇತ್ತಿನದ ದಿನ ನಮ ಪ್ರೀತಿಸಾವನ ಗುಣ ಬುಲೆಪಾವೊಂದು ಬದುಕಂಡ ಪಗೆತನ ದೊಂಬಿ ಕಚ್ಚಾಟಗ ಅವಕಾಶ ಇಚ್ಚಿ ಪಂಡದ ಜಮಾತೆ ಇಸ್ಲಾಂ ಹಿಂದ್ ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ ಸೌಹಾರ್ದ ಸಂದೇಶ ಕೊರಿಯರು.
ಎಲ್ಲ ನದಿಗಳು ಹೋಗಿ ಸೇರುವುದು ಸಾಗರಕ್ಕೆ ಅಂತ. ಹಾಗೆ ನಾವು ಎಲ್ಲರೂ ಕೂಡ ಹೋಗಿ ಸೇರುವುದು ಅವನ ಪಾದಾರವಿಂದಕ್ಕೆ. ಆದ್ರೆ ಸೇರುವುದು ಮಾತ್ರ ಅಲ್ಲ, ವಿಶೇಷತೆ ಏನು ಅಂದ್ರೆ, ಸಮಸ್ಯೆ ಎಲ್ಲಿದೆ ಅಂದ್ರೆ ಅಲ್ಲಿ ಲೆಕ್ಕಾಚಾರ ಕೊಡ್ಲಿಕ್ಕುಂಟು, ಯಾವ ರೀತಿ ಬದುಕಿ ಬಂದೆ ಅಂತ. ಎಲ್ಲ ಪುಕ್ಕಟೆ ಕೊಟ್ಟಿದ್ದಾನಲ್ಲ, ಈ ಭೂಮಿ ಪೊಕ್ಕಟೆ, ಈ ಆಕಾಶ ಪುಕ್ಕಟೆ, ಈ ಸೂರ್ಯ ಪುಕ್ಕಟೆ, ಈ ಚಂದ್ರ ನಕ್ಷತ್ರಗಳು ಪುಕ್ಕಟೆ, ಈ ಗಾಳಿ ಪುಕ್ಕಟೆ.
ಈ ಮಳೆ ಪುಕ್ಕಟೆ, ಈ ನೀರು ಪುಕ್ಕಟೆ, ಎಲ್ಲ ಪುಕ್ಕಟೆ ಕೊಟ್ಟಿದ್ದಾನಲ್ಲ, ಫ್ರೀ ಕೊಟ್ಟಿದ್ದಾನಲ್ಲ. ಇದನ್ನೆಲ್ಲ ಕೊಟ್ಟು ನಿನಗೆ ಮನುಷ್ಯ ಮಾಡಿ ಒಂದು ಬಾಳ್ವೆ ನಡೆಸಿ ಬಾ ಅಂತ ಕಳಿಸಿದ್ದಾನೆ. ಏನು ಬಾರಿ ಬಾರಿ ಬರ್ಲಿಕ್ಕುಂಟ ಇಲ್ಲಿ? ಬಾರಿ ಬಾರಿ ಬರ್ಲಿಕ್ಕಿಲ್ಲ, ಇದೇ ಫಸ್ಟ್, ಇದೇ ಲಾಸ್ಟ್. ಇದ್ರಿಗಿಂತ ಮೊದಲು ಇಲ್ಲಿಗೆ ಬರಲಿಲ್ಲ ನಾವು, ಇದರ ನಂತರ ಇಲ್ಲಿ ಬರ್ಲಿಕ್ಕೂ ಇಲ್ಲ. ಯಾರಾದ್ರೂ ಇದ್ದಾರೆ ಇದ್ರ ಹಿಂದೆ ಬಂದವರು ಇಲ್ಲಿ? ಜಗತ್ತನ್ನು ಸುತ್ತಾಡಿ ಬರುವ, ನಾವು ನೋಡಿ ಬರುವ, ಒಂದು ರಿಸರ್ಚ್ ಮಾಡುವ, ಯಾರು ಇದಕ್ಕಿಂತ ಮೊದಲು ಬಂದವರಿಲ್ಲ, ಯಾರು ಇದಕ್ಕಿಂತ ನಂತರ ಬರ್ಲಿಕ್ಕೂ ಇಲ್ಲ. ಒಮ್ಮೆ ಇಲ್ಲಿ ಬರ್ಲಿಕ್ಕೆ ಅವಕಾಶ ಇರುವಂಥದ್ದು ಇದೇ ಫಸ್ಟ್, ಇದೇ ಲಾಸ್ಟ್. ನಮ್ಗೆಲ್ರಿಗೂ ಕೂಡ ಅವ ಕಳಿಸಿದ್ದಾನೆ. ಮತ್ತು ನಾವು ಇಲ್ಲಿ ಬರಬೇಕಾದ್ದು ಅದು ನಮ್ಮ ಇಚ್ಛೆಯಿಂದ ಅಲ್ಲ ನಾವು ಬಂದದ್ದು, ಅದು ಅವನ ಇಚ್ಛೆಯಿಂದ ನಾವು ಬಂದಿದ್ದೇವೆ. ಯಾರೋ ಇಚ್ಛೆ ಪಟ್ಟರು ಅಂತ ನಾವಿಲ್ಲಿ ಬರಲಿಲ್ಲ. ನಮ್ಮ ತಂದೆ ತಾಯಿ ಕೂಡ ನಾವು ಇಚ್ ಅವರು ಇಚ್ಛೆ ಪಟ್ಟು ನಾವು ಬಂದದ್ದಲ್ಲ. ನಮ್ಮ ತಂದೆ ತಾಯಿ ಇಚ್ಛೆ ಪಟ್ಟು ಕೂಡ ನಾವು ಬರಲಿಲ್ಲ. ನಮ್ಮ ಫ್ಯಾಮಿಲಿಯವರು ಇಚ್ಛೆ ಪಟ್ಟು ಕೂಡ ನಾವು ಇಲ್ಲಿಗೆ ಬರಲಿಲ್ಲ. ಅವ ಇಚ್ಛೆ ಪಟ್ಟಿದ್ದಾನೆ, ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೇವೆ.
ದೀಪ ಪಂಡ ಕತ್ತಲೆರ್ದು ಬೊಲ್ಪುಗು ಪಂಡದು ಅರ್ಥ. ಕತ್ತಲೆ ಪಂಡ ಅವು ನಮ್ಮ ಮನಸ್ಸದ ಹೃದಯದ ಕತ್ತಲೆ. ಅವೆನು ದೂರ ಮಲ್ತದ ಜ್ಞಾನದ ಬೊಲ್ಪುನು ಬೆಳಗಾದು ಬದುಕೊಡು. ಮನುಷ್ಯಗ ಸದ್ಗುಣ ಸಂಸ್ಕೃತಿ ಬುಲೆವಡಾಂಡ ತುಳುನಾಡದ ಸಂಸ್ಕೃತಿ ತುಳುನಾಡದ ಪರ್ಬದ ಆಚರಣೆ ಸಾಧ್ಯ. ನಮ್ಮ ಸಂಸ್ಕೃತಿ ಆಚಾರ ವಿಚಾರ ಸೌಹಾರ್ದತೆಯನ್ನು ದುಂಬುದ ಪೀಳಿಗೆಗೆ ತೆರಿಪಾವಡು ಪಣದ ಮರ್ಸಿಕೇರ್ ಟ್ರಸ್ಟ್ ಅಧ್ಯಕ್ಷರು ಸಿಎ ಮ್ಯಾಕ್ಸಿಮ್ ಫೆರ್ನಾಂಡಿಸ್ ಸೌಹಾರ್ದ ಸಂದೇಶ ಕೊರಿಯರು.
ಜೀವನದಲ್ಲಿ ಸ್ವಲ್ಪವಾದರೂ ಒಳ್ಳೆಯತನದಿಂದ ಬದುಕುವ, ಒಂದು ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡುವ, ಅದರಿಂದ ಬೇರೆಯವರಿಗೇನು ಲಾಭ ಆಗುವುದಿಲ್ಲ. ನಾವು ನಾಲ್ಕು ಜನರಿಗೆ ಒಳ್ಳೆಯದು ಮಾಡಿದರೆ ಬೇರೆಯವರಿಗೆ ಅನುಕೂಲವಾಗುವುದಲ್ಲ, ಅದು ನಮಗೆ ಅನುಕೂಲವಾಗುವುದು. ಹೇಗೆ ಅಂತ ಹೇಳಿದರೆ, ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ಒಂದು ಅವರ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ನಮ್ಮ ಜೀವದಲ್ಲಿ ಜೀವ ಕಣಗಳುಂಟು, ಜೀವಕೋಶ ಜೀವಕೋಶ ಎಲ್ಲ ಇದೆ. ನಾವು ಒಂದು ವೇಳೆ ಇನ್ನೊಬ್ಬರನ್ನು ದ್ವೇಷ ಮಾಡಿದರೆ ಆ ಜೀವಕೋಶಗಳು, ಜೀವ ಕಣಗಳು ಆ ಅದರ ಒಟ್ಟಿಗೆನೆ ಬೇರೆ ಕಣಗಳನ್ನು ದ್ವೇಷಿಸ್ತವೆ. ಆ ಕಣಗಳು, ದ್ವೇಷ ಮಾಡುವ ಕಣಗಳು ಒಟ್ಟಿಗೆ ಸೇರಿ ಅಲ್ಲಿಗೆ ಒಂದು ನಮಗೆ ಎಂತ ಹೇಳ್ತಾರೆ, ರೋಗ ರುಜಿನ ಬರುವಂಥದ್ದು. ಪ್ರಮುಖವಾಗಿ ಕ್ಯಾನ್ಸರ್ಗೆ ಕಾರಣ ನಾವು ಬೇರೆಯವರನ್ನು ದ್ವೇಷ ಮಾಡುವುದು ಅಂತ ಅವರು ಹೇಳ್ತಾರೆ. ಇದರ ಬಗ್ಗೆ ಎಷ್ಟು ಸಂಶೋಧನೆ ಆಗಿದೆ, ಅದು ಪರಿಪಕ್ವತೆಯಾಗಿ ಆಗಿದೆ, ರೂಪುಗೊಂಡಿದೆ ಗೊತ್ತಿಲ್ಲ ನನಗೆ. ಆದರೆ ನನ್ನ ಪ್ರಕಾರ ನಾವು ಯಾವಾಗ ಸಂತೋಷವಾಗಿರುತ್ತೇವೋ, ಬೇರೆಯವರಿಗೆ ಒಂದು ಒಂದು ಎರಡು ಜನರಿಗೆ ಉಪಕಾರ ಮಾಡಿದಾಗ ನಮ್ಮ ಮನಸ್ಸಿಗೆ ಒಂದು ತನ್ನಷ್ಟಕ್ಕೆ ಒಂದು ಸಂತೋಷದ ಭಾವನೆ ಮೂಡುತ್ತದೆ. ಆ ಸಂತೋಷದ ಭಾವನೆ ಮೂಡಿದರೆ ಹಾರ್ಟ್ ಪೇಷಂಟ್ ಆಗಲಿ, ಹಾರ್ಟಿದು ಪ್ರಾಬ್ಲಮ್ ಕಡಿಮೆ ಆಗ್ತದೆ, ಬಿ ಪಿ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ಎಲ್ಲದೂ ಸ್ವಲ್ಪ ಕಡಿಮೆ ಆಗ್ತದೆ.
ಸಮಾಜ ಪನ್ಪಿನ ಹೃದಯಗ್ ಸದ್ಭಾವನ ಸಾಮರಸ್ಯ ಪನ್ಪಿನ ಎಣ್ಣೆನ ಮೈತದ ನಂಬಿಕೆ ಸ್ನೇಹ ಪ್ರೀತಿ ಪನ್ಪಿನ ತುಡರ್ನ ಬೆಳಗಾದ ನಡಪಾವನ ದೀಪಾವಳಿ ಪರ್ವ. ನಮ್ಮ ಹಿರಿಯರು ದೀಪಾವಳಿನ ಕೇವಲ ಆಚರಣೆಗಾದ ಮಲ್ತಿಚ್ಚೇರು, ಅವೆನು ಪರಂಪರೆಯಾದ ಮಲ್ತದೇರು. ಕತ್ತಲಿಡು ಉಪ್ಪುನ ನಮನು ಪ್ರೇರಣೆ ಕೊರ್ದು ಉಲ್ಲಾಸದಿಂಚುನ ಬೇಲೆ ತುಡರ್ ಪರ್ಬಡು ಆಪುಣು ಪಣದ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ಕೋಶಾಧಿಕಾರಿ ಚಂದ್ರಹಾಸ್ ಶೆಟ್ರು ಸೌಹಾರ್ದ ಸಂದೇಶ ಕೊರಿಯರು.
ಒಂದು ಹೊಸ ಉಲ್ಲಾಸವನ್ನು, ಇದು ದೃಢ ದೃಢತೆಯನ್ನು ನಮಗೆ ಕಲ್ಪಿಸುತ್ತದೆ. ನಮ್ಮ ಹಿರಿಯರು ದೀಪಾವಳಿಯನ್ನು ಬರೀ ಒಂದು ಆಚರಣೆಗಾಗಿ ಮಾಡಿಲ್ಲ, ಅದೊಂದು ಪರಂಪರೆಯನ್ನಾಗಿ ಮಾಡಿದ್ದಾರೆ. ಕತ್ತಲೆಯಲ್ಲಿ ಇರುವಂತಹ ನಮ್ಮನ್ನು ಬಡಿದೆಬ್ಬಿಸಿ ಮಂಕಾಗಿರುವ ಮನಸ್ಸುಗಳನ್ನು ಉಲ್ಲಾಸಗೊಳಿಸುವಂಥ ಕೆಲಸ ಆಗಿದೆ. ದೀಪ ಅನ್ನುವಂಥದ್ದು ಅದು ಕತ್ತಲೆ, ಕತ್ತಲೆ ಎಲ್ಲೆಡೆ ಕವಿದಿದೆ. ಆದರೆ ಹಚ್ಚಿರುವಂಥ ದೀಪ ಅದು ಮತ್ತೊಂದು ಮುಖವನ್ನು, ಮತ್ತೊಬ್ಬರ ಮುಖವನ್ನು, ಮತ್ತೊಬ್ಬರ ಮನಸ್ಸನ್ನು ಕಾಣುವಂತೆ ಮಾಡುತ್ತದೆ. ಕತ್ತಲೆ ಅನ್ನುವಂಥದ್ದು ಅದು ಬರೀ ಕತ್ತಲೆ ಅಲ್ಲ, ಮನಸ್ಸಿನ ಒಳಗಿರುವಂಥ ಕತ್ತಲೆಗಳು ಯಾವುದು? ನಮ್ಮಲ್ಲಿರುವಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು, ಇದುವೇ ನಮ್ಮಲ್ಲಿರುವಂಥ ಕತ್ತಲೆಗಳು. ಇದರ ಬೆಳಕಿನೆಡೆಗೆ ಕೊಂಡೋಗ್ಬೇಕಾಗ್ತದೆ. ಎಲ್ಲವೂ ಬೇಕು ನನಗೆ, ಬಯಸಿದೆಲ್ಲವೂ ಸಿಗಬೇಕೆನ್ನುವಂಥದ್ದು ಅದು ಕಾಮನೆಗಳು. ಬಯಸಿದ್ದು ಸಿಗದಿದ್ದಾಗ ಕೋಪ ಬರ್ತದೆ, ಅದು ಕ್ರೋಧಕ್ಕೆ ಕಾರಣವಾಗ್ತದೆ, ಪಾಪಕ್ಕೆ ಕಾರಣವಾಗ್ತದೆ. ಬಯಸಿದ್ದು ಸಿಕ್ಕಿತು, ಆಗ ಇನ್ನೂ ಬೇಕೆನ್ನುವ ಆಸೆ ಅದು ಲೋಭಕ್ಕೆ ನಮ್ಮನ್ನು ಕೊಂಡೊಯ್ಯುತ್ತದೆ. ಸಿಕ್ಕಿದ್ದು ನನ್ನಲ್ಲೇ ಉಳಿಬೇಕು, ಇನ್ನು ಯಾರಿಗೂ ಸಿಗಬಾರದು ಎನ್ನುವ ಮೋಹ ನಮಗೆ ಕಾಮ, ಕ್ರೋಧ, ಲೋಭ, ಮೋಹವನ್ನು ಉಂಟು ಮಾಡುತ್ತದೆ.
ಸದ್ಭಾವನಾ ವೇದಿಕೆ ಅಧ್ಯಕ್ಷರು ಪ್ರಸಾದ್ ರೈ ಕಲಿಮಾರ್ ಸದ್ಭಾವನಾ ಸಂದೇಶನ ಕೊರಿಯರು.
ಬಂಧುಗಳೇ, ನಾವೆಲ್ಲ ಸಾಮರಸ್ಯದ, ಸಹಬಾಳ್ವೆಯ, ಸೌಹಾರ್ದತೆಯ ಮಹತ್ವವನ್ನು ಅರಿಯೋಣ. ಎಲ್ಲ ಧರ್ಮೀಯರ ಹಬ್ಬ ಹರಿದಿನಗಳನ್ನು ನಾವೆಲ್ಲ ಒಟ್ಟಿಗೆ ಸೇರಿ ಆಚರಿಸೋಣ. ವೈರತ್ವವನ್ನು ತೊರೆದು ಭ್ರಾತೃತ್ವವನ್ನು ಬೆಸೆಯೋಣ. ನಮ್ಮ ಹಿರಿಯರು ಕೊಟ್ಟಂಥ ಈ ಭೂಮಿ, ಈ ನೀರು, ಈ ಪರಿಸರವನ್ನು ಜನತದಿಂದ ಕಾಪಾಡಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂತಹ ದೊಡ್ಡ ಮಹತ್ಕಾರ್ಯವನ್ನು ನಾವೆಲ್ಲ ಮಾಡೋಣ. ನಾವೆಲ್ಲ ಈ ನಾಡಿನ ಕಾನೂನಿಗೆ ಗೌರವವನ್ನು ಕೊಡೋಣ. ನಾವೆಲ್ಲ ಸೇರಿ ನಮ್ಮ ಭಾರತವನ್ನು, ನಮ್ಮ ಭವ್ಯ ಭಾರತವನ್ನು ಮತ್ತಷ್ಟು ಸುದೃಢಗೊಳಿಸೋಣ. ಒಂದು ಭಯಮುಕ್ತವಾದ ಸಮಾಜದಲ್ಲಿ ಶಾಂತಿ, ಸಹನೆ, ಸಮೃದ್ಧಿಯಲ್ಲಿ ನಾವೆಲ್ಲ ಜೀವಿಸುವಂಥ ಅವಕಾಶವನ್ನು ಎಲ್ಲ ಧರ್ಮೀಯರಿಗೂ ಕೊಡೋಣ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ,
ನಿವೃತ್ತ ಸೇನಾನಿ ಕೃಷ್ಣಗಟ್ಟಿ ಅಡ್ಕ ಗುರ್ಕಾರ್ಮಣೆ ವಹಿಸಿದ್ದರು.
ಒಂದು ಸದ್ಭಾವನಾ ವೇದಿಕೆಯರು ಈ ಜನಕ್ಕಳು ಈ ಜನ ಎಂಚ ಸೇರಿದೇರು ಮಾತ್ರ ಒಗ್ಗಟ್ಟು ಮಲ್ಪುನ ಒಂಜಿ ಈ ಒಂಜಿ ಸಮಾಜ. ಐತ ಒಟ್ಟಿಗೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಕಲ್ನ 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 ಮತದ ಬಗ್ಗೆ ಒವ್ವೇ ಒಂಜಿ ಒಂದು ಧರ್ಮದ ಸಾದಿಡ್ ನಡೆದು ಪೋಪುನಂಚಿನ ಈ ಒಂಜಿ ಸಮಾಜ. ಇನಿ ನಮ್ಮ ಈ ಸಮಾಜನು ಈ ರೀತಿ ಒಗ್ಗಟ್ಟು ಮನ್ಪುನ ಒಂಜಿ ಉದ್ದೇಶ ಅಂಚಿನ ಮಣ್ಣಗ ಈ ಒಂಜಿ ಸಂಸ್ಥೆ PosaKural ಬಳಗ ಪಂಡಕುಲು ಮಾತ ಜಾತಿ ಒಟ್ಟು ಸೇರ್ಸ ಒಂದು ಮಾತ ಹಬ್ಬ ಹಬ್ಬವನ್ನು ಆಚರಣೆ ಸಂಬಂಧ ಒಂದು ಸಮಾಜದ ಪ್ರೀತಿಗೆ ಪಾತ್ರ ಒಂಜಿ ಈ ಒಂಜಿ ಸಮಾಜ ಬಾರಿ ಒಂಜಿ ಸಂತೋಷ ಕೊಂದುಂಡು.
ಈ ಪೊರ್ತು ಉಳ್ಳಾಲ ವ್ಯಾಪ್ತಿದ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರು ಶ್ರೀ ಜೈ ವೀರಮಾರುತಿ ವ್ಯಾಯಾಮ ಶಾಲೆ ರಿಜಿಸ್ಟ್ರೇಟ್ ಭಟ್ನಗರ ತೊಕ್ಕೋಟು, ಶ್ರೀ ದುರ್ಗಾ ಪರಮೇಶ್ವರಿ ಸೇವಾ ಸಂಘ ಯುವಕ ಮಂಡಲ ದೇವಿಪುರ ತಲಪಾಡಿ, ಮುನ್ನೂರು ಯುವಕ ಮಂಡಲ registered Kuttar, Sabbar sports and cultural association registered Manchila, Naringana ಯುವಕ ಮಂಡಲ registered Naringana, Navodaya friend circle registered Ullalabail, Mangala ಗ್ರಾಮೀಣ ಯುವಕ ಸಂಘ ರಿಜಿಸ್ಟರ್ಡ್ ಕೊಣಾಜೆ. ವೈಯಕ್ತಿಕ ವಿಭಾಗಡು ಉಳ್ಳಾಲ ನಗರಸಭೆ ಮಾಜಿ ಅಧ್ಯಕ್ಷರು ಹುಸೇನ್ ಕುಂಜಿಮೋನು, ಪ್ರಗತಿಪರ ಕೃಷಿಕರು ಚಂದ್ರಹಾಸ್ ಶೆಟ್ಟಿ ಮೋರ್ಲಾ, ಹಿರಿಯ ಪತ್ರಕರ್ತರು ಪುಷ್ಪರಾಜ್ ಬಿಎನ್, ನಾದಸ್ವರ ವಾದಕರು ರಾಜೇಂದ್ರ ಶೇರಿಗಾರ ಪಾವೂರು ಅಂಚನೆ ಹಿರಿಯ ಸಾಧಕರು ಕರ್ನಾಟಕ ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶ್ರೀಮತಿ ಮಮತಾ ಗಟ್ಟಿ, ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ದಕ್ಷಿಣ ಕನ್ನಡ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು ಸುರೇಶ್ ಭಟ್ನಗರ, ಹೀರಾ ಬಬ್ಬುಕಟ್ಟೆ ಪದವಿಪೂರ್ವ ಕಾಲೇಜ್ದ ಪ್ರಾಂಶುಪಾಲರು ಶ್ರೀಮತಿ ಮಂಜುಳಾ ಕುಮಾರಿ ಮೊಕ್ಲೆಗ್ ಗೌರವ ಅಭಿನಂದನೆ ಸಂದಾಯರು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ಮಾಜಿ ಸದಸ್ಯರು ಕೆಟಿ ಸುವರ್ಣ, ಪ್ರಾಂತ ರೈತ ಸಂಘ ಉಳ್ಳಾಲ ವಲಯ ಅಧ್ಯಕ್ಷರು ಕೃಷ್ಣಪ್ಪ ಸಾಲ್ಯಾನ್, ಸದ್ಭಾವನಾ ವೇದಿಕೆ ಗೌರವ ಅಧ್ಯಕ್ಷರು ಸದಾನಂದ ಬಂಗೇರ, ಜಮಾತೆ ಇಸ್ಲಾಂ ಹಿಂದ್ ಅಧ್ಯಕ್ಷರು ಜನಾಬ್ ಅಬ್ದುಲ್ ಕರೀಂ, ನವೋದಯ ಫ್ರೆಂಡ್ ಸರ್ಕಲ್ ಅಧ್ಯಕ್ಷರು ಪ್ರವೀಣ್ ಉಳ್ಳಾಲಬೈಲ್, ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಅಧ್ಯಕ್ಷರು ವೇಣುಗೋಪಾಲ್ ಕೊಲ್ಯ, ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಅಧ್ಯಕ್ಷರು ಹರೀಶ್ ಮುಂಡೋಳಿ, ಕೊಲ್ಯ ಯುವವಾಹಿನಿ ಅಧ್ಯಕ್ಷರು ಶ್ರೀಮತಿ ಸುಧಾ ಸುರೇಶ್, ಕೊಲ್ಯ ರೋಟರಿ ಸಮುದಾಯದಳ ಅಧ್ಯಕ್ಷರು ಸುಂದರ್ ಸುವರ್ಣ ಇಂಚಿತಿ ಪ್ರಮುಖರು ಮಲಬಿನಿರಾದ ಲಿಸ್ಟ್ ಪಾಲ್ಪಡೆದಿದ್ದರು. ಕುಮಾರಿ ಯಶಿಕಾ ಬೊಕ್ಕ ಕುಮಾರಿ ಉನ್ನತಿ ಪ್ರಾರ್ಥನೆ ಪಂಡೇರು. ಪೊಸಕುರ ನಿರ್ದೇಶಕರು ವಿದ್ಯಾಧರ್ ಶೆಟ್ಟಿ ಸಭೆ ನಿಂತ್ಕೊಂಡು ಪ್ರಾಸ್ತಾವಿಕ ಪಾತ್ರ ಪಂಡೇರು. ಪುಗರ್ತದ ಯಕ್ಷಗಾನ ಅರ್ಥಧಾರಿ ಸದಾಶಿವ ಆಳ್ವ ತಲಪಾಡಿ ಬಲಿಯೇಂದ್ರ ಲೆಪ್ಪುನು ನಡಪಾದ್ ಕೊರಿಯರು. ಮೋಹನ್ ಶಿರ್ಲಾಲ್ ಸಭೆ ಸುಧಾರಿಕೆ ಮಲ್ತೇರು. ಕುಸುಮಾಕರ್ ಕುಂಪಲ ಸೊಲ್ಮೆ ಸಂದಾಯರು. ಸಭೆಲೇಸಿರ್ದು ದುಂಬು ಬೊಕ್ಕ ಬೊಕ್ಕ ಕುಡ್ಲ ಅರೆಹೊಳೆ ಪ್ರತಿಷ್ಠಾನದ ನಂದಗೋಕುಲ ಕಲಾವಿದರೆರ್ದು ಶ್ವೇತಾ ಅರೆಹೊಳೆ ನಿರ್ದೇಶನಡ್ ಬಾರಿ ಪೊರ್ಲುದ ನೃತ್ಯ ವೈಭವ ಪ್ರದರ್ಶನ ಆಂಡ್.